ಎಲ್ಲ ವೀಕ್ಷಕರಿಗೆ ನಮಸ್ಕಾರಗಳು. ಓಂ ಶ್ರೀ ಚಾಮುಂಡೇಶ್ವರಿ ಜ್ಯೋತಿಷ್ಯಾಲಯಕ್ಕೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ Suresh belavinal. ಇಂದಿನ ಜ್ಯೋತಿಷ್ಯ ವಿಷಯದಲ್ಲಿ ನಾವು ಗ್ರಹಗಳಲ್ಲಿ ಮಿತ್ರಗ್ರಹಗಳು, ಶತ್ರುಗ್ರಹಗಳು ಬಗ್ಗೆ ತಿಳಿದುಕೊಳ್ಳೋಣ. ಸೂರ್ಯನಿಗೆ ಶನಿ, ಶುಕ್ರ, ರಾಹು, ಕೇತು ಶತ್ರುಗಳಾಗುತ್ತಾರೆ. ಚಂದ್ರ, ಗುರು, ಕುಜ ಮಿತ್ರರಾಗುತ್ತಾರೆ. ಬುಧ ಸಮಾನತೆ ಆಗುತ್ತಾನೆ, ಸಂಗ್ರಹವಾಗುತ್ತಾನೆ. ಚಂದ್ರನಿಗೆ ಶತ್ರು ಯಾರೂ ಇರುವುದಿಲ್ಲ. ಸೂರ್ಯ, ಬುಧ ಮಿತ್ರರಾಗುತ್ತಾರೆ. ಕುಜ, ಗುರು, ಶುಕ್ರ, ಶನಿ ಸಮಾನತೆಯಾಗುತ್ತಾರೆ. ಕುಜನಿಗೆ ಬುಧ ಶತ್ರುವಾಗುತ್ತಾನೆ. ಗುರು, ಸೂರ್ಯ, ಚಂದ್ರ ಮಿತ್ರರಾಗುತ್ತಾರೆ. ಶುಕ್ರ, ಶನಿ ಸಂಗ್ರಹವಾಗುತ್ತಾರೆ. ಬುಧನಿಗೆ ಚಂದ್ರ ಶತ್ರುವಾಗುತ್ತಾನೆ. ಸೂರ್ಯ, ಶುಕ್ರ ಮಿತ್ರರಾಗುತ್ತಾರೆ. ಕುಜ, ಗುರು, ಶನಿ ಸಂಗ್ರಹವಾಗುತ್ತಾರೆ. ಗುರುವಿಗೆ ಬುಧ, ಶುಕ್ರ ಶತ್ರುವಾಗುತ್ತಾರೆ. ಸೂರ್ಯ, ಕುಜ, ಚಂದ್ರ ಮಿತ್ರರಾಗುತ್ತಾರೆ. ಶನಿ ಸಂಗ್ರಹವಾಗುತ್ತಾನೆ. ಶುಕ್ರನಿಗೆ ಸೂರ್ಯ, ಚಂದ್ರ ಶತ್ರುಗಳಾಗುತ್ತಾರೆ. ಬುಧ, ಶನಿ ಮಿತ್ರರಾಗುತ್ತಾರೆ. ಕುಜ, ಗುರು ಸಂಗ್ರಹವಾಗುತ್ತಾರೆ. ಶನಿಗೆ ಸೂರ್ಯ, ಚಂದ್ರ, ಕುಜ ಶತ್ರುವಾಗುತ್ತಾರೆ. ಶುಕ್ರ, ಬುಧ ಮಿತ್ರರಾಗುತ್ತಾರೆ. ಗುರು ಸಂಗ್ರಹವಾಗುತ್ತಾನೆ. ರಾಹುವಿಗೆ ಸೂರ್ಯ, ಚಂದ್ರ ಶತ್ರುಗಳಾಗುತ್ತಾರೆ. ಗುರು ಗುರು ಶುಕ್ರ, ಶನಿ ಮಿತ್ರರಾಗುತ್ತಾರೆ. ಬುಧ, ಕೇತು ಸಂಗ್ರಹವಾಗುತ್ತಾರೆ. ಕೇತುವಿಗೆ ಸೂರ್ಯ, ಚಂದ್ರ ಶತ್ರುಗಳಾಗುತ್ತಾರೆ. ಕುಜ, ಶುಕ್ರ ಮಿತ್ರರಾಗುತ್ತಾರೆ. ಬುಧ, ಗುರು, ರಾಹು ಸಂಗ್ರಹವಾಗುತ್ತಾರೆ. ಹೀಗೆ ನಾವು ಗ್ರಹಗಳ ಬಗ್ಗೆ, ಮಿತ್ರತ್ವ ಶತ್ರುತ್ವದ ಬಗ್ಗೆ, ಸಮಾನತೆಯ ಬಗ್ಗೆ ತಿಳಿದುಕೊಳ್ಳಬೇಕು. ಯಾವ ಗ್ರಹಗಳು ಮಿತ್ರನ ಮನೆಯಲ್ಲಿರುತ್ತವೆ ಅವು ತುಂಬ ಬಲವಾಗಿರುತ್ತವೆ. ಯಾವ ಗ್ರಹಗಳು ಶತ್ರುವಿನ ಮನೆಯಲ್ಲೇ ಇರುತ್ತವೆ ಅವು ಬಲಹೀನನಾಗಿರುತ್ತವೆ, ಬಲ ಕಳೆದುಕೊಂಡಿರುತ್ತವೆ. ಯಾವ ಗ್ರಹಗಳು ಸಂಗ್ರಹ ಸಂಗ್ರಹ ಮನೆಯಲ್ಲಿರುತ್ತವೆ ಆಗ ಅವು ಯಾವುದೇ ತೊಂದರೆ ಇರುವುದಿಲ್ಲ. ಆ ಆ ಗ್ರಹಕ್ಕೆ ಬಲ ಇದ್ದೇ ಇರುತ್ತೆ. ಸಂಗ್ರಹ ಮತ್ತು ಗ್ರಹ ಇಬ್ಬರಿಗೂ ಒಂದೇ ಸಮ ಇರುವುದರಿಂದ ಯಾವುದೇ ತೊಂದರೆ ಇರುವುದಿಲ್ಲ. ಇನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಬೆಲ್ಲೈಕನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ನಿಮ್ಮ ಪ್ರೋತ್ಸಾಹ ಸದಾ ಇರಲಿ. ಎಲ್ಲರಿಗೂ ನಮಸ್ಕಾರ, ನಮಸ್ಕಾರಗಳು. ಓಂ ಶ್ರೀ ಗುರುವೇ ನಮಃ. ಓಂ ನಮೋ ಭಗವತಿ ಸಚ್ಚಿದಾನಂದ ಸ್ವರೂಪಿಣಿ. ಎಲ್ಲರಿಗೂ ನಮಸ್ಕಾರ, ನಮಸ್ಕಾರಗಳು.